ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಸದಸ್ಯರಾದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಶುಕ್ರವಾರ ಕೊಡಗಿನ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿ ನೀಡಿ ವೀಕ್ಷಿಸಿದರು. ಕುಶಾಲನಗರದ ಸಾಯಿ ಬಡಾವಣೆಗೆ ಭೇಟಿ ನೀಡಿ ವೀಕ್ಷಿಸಿ ಅಧಿಕಾರಿಗಳಿಂದ ಮಾಹಿತಿಯನ್ನು ಪಡ್ಕೊಂಡ್ರು. ಈ ಸಂದರ್ಭ ತಹಶೀಲ್ದಾರ್ ಕಿರಣ್ ಗೌರಯ್ಯ, ಪುರಸಭೆ ಮುಖ್ಯಾಧಿಕಾರಿ ಕೃಷ್ಣ ಪ್ರಸಾದ್ ಮತ್ತಿತರರು ಪಾಲ್ಗೊಂಡಿದ್ದರು.
ಕಾಲ್ ತೊಳೆದು.
ಆ, ಇಲ್ಲಿ ಇದು ನಮ್ಮಲ್ಲಿ ಕೋಡಿ ಇದೆ ಸರ್, ಕಾವೇರಿ ನದಿ. ಈಗ ಬೆಳಿಗ್ಗೆಯಿಂದ ಬಂದಂಥ ನೀರು ಏನು ಕಾವೇರಿ ನದಿ ಬರೋಂಥ ನೀರು ಪ್ಲಸ್ ಈಗ ಹಾರಂಗಿಯಿಂದ ಬಿಟ್ಟಿರೋಂಥ ನೀರು ಎರಡು
ಹ್ಮ್ ಹ್ಮ್.
ಬ್ಯಾಕ್ ವಾಟರ್. ಇದು ಲೋ ಲೆವೆಲ್ ಇದೆ. ಇಲ್ಲಿ ಒಂದು ಹಾರಂಗಿಯಿಂದ ಒಂದು ರಿಟರ್ನ್ ಒಂಬತ್ತುವರೆ ಹತ್ತು ಗಂಟೆವರೆಗೂ ಅಲ್ಲೇ ಆ ಟ್ರೈನ್ ಇದೆ ಸರ್. ಟ್ರೈನ್ ಮತ್ತೆ ಲೆವೆಲ್ ಬಂದಿರಲಿಲ್ಲ. ಒಂದೂವರೆ ಗಂಟೆಯಲ್ಲಿ ಅಲ್ಲಿಂದ ಒಂದು ಇಪ್ಪತ್ತಾರು ಕ್ಯೂಸೆಕ್ ನೀರು ಬಿಡ್ತಾರೆ. ಅದು ಬಿಟ್ಟಿರೋದ್ರಿಂದ ನಮಗೆ ಬ್ಯಾಕ್ ವಾಟರ್. ಈಗ ಏನಾದರೂ ಅಲ್ಲಿ ಹಾರಂಗಿ ಏನಾದರೂ ನೀರು ಬರೋದಾದ್ರೆ, ಎನಿ ಟೈಮ್ ನಮ್ಗೆ ಏನಾದ್ರು ಬರೋಂಥ ನೀರು ಏನಾದ್ರು.
ಆ, ಭಾರಿ ಮಳೆ ಆಗಿರೋದ್ರಿಂದ ನೀರಿನ ಹಾನಿಯಾಗಿರುವಂಥದ್ದು ಕೆಲವು ಕಟ್ಟಡಗಳನ್ನು ಪರಿಶೀಲನೆ ಮಾಡಿದ್ದು.
ಅಲ್ಲ ಶಿವು, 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 ಹೆಡ್ಫೋನ್ ಕೊಡು ಅಂದರೆ ನೀನು ಕಾರ್ಡು ಕೊಡ್ತೀಯಾ ಇಲ್ಲಿ ಏನಾರು?
ಅದ್ರ ಜೊತೆಗೆ ಇಲ್ಲಿ ಈ ಆ, ಸಾಯಿ ಏನು ಬಡಾವಣೆ ಇದೆ ಇಲ್ಲಿ, ಅದಕ್ಕೂ ಕೂಡ ಭೇಟಿ ಕೊಟ್ಟಿದ್ವಿ. ಕಾರಣ ಇಲ್ಲಿ ಕೂಡ ಒಂದು ಪ್ರವಾಹ ಒಂದು ಪರಿಸ್ಥಿತಿ ಉಂಟಾಗಿದೆ.
ಕಾರ್ಡೇ.
ಹೆಚ್ಚು ನೀರು ಬಿಡ್ತಾ ಇದ್ದಾರೆ ಹಾರಂಗಿ ಕಡೆ ಮತ್ತು ಹೆಚ್ಚು ಮಳೆ ಆಗಿರೋ ಕಾರಣಕ್ಕಾಗಿ ಇಲ್ಲಿ ಕೂಡ ಒಂದು ಪ್ರವಾಹ ಆಗಿರೋ ಕಾರಣಕ್ಕಾಗಿ ಇಲ್ಲಿ ಭೇಟಿ ಕೊಟ್ಟಿದ್ವಿ. ಇಲ್ಲಿ ಆಡಳಿತದವರು ಇರೋರು ಸೂಕ್ತ ಸೂಕ್ತವಾದ ಕ್ರಮವನ್ನು ತಗೊಂಡಿದ್ದಾರೆ. ಆದರೂ ಸಹ ಇಲ್ಲಿ ಮಳೆ ಕಮ್ಮಿ ಆಗೋವರೆಗೂ ಇಲ್ಲಿ ಡ್ರೈನ್ ಔಟ್ ಆಗೋದು ಕಷ್ಟನೇ, ಯಾಕಂದರೆ ಅದು ಲೋ ಲೈನ್ ಏನು. ಲಾಂಗ್ ಟರ್ಮಲ್ಲಿ ಅಲ್ಲಿ ಪರಿಹಾರ ಕೊಡೋದಕ್ಕಾಗಿ ಒಂದು ರಿಟೈನಿಂಗ್ ವಾಲು ಕೂಡ ನಿರ್ಮಾಣವನ್ನು ಮಾಡ್ತಾ ಇದ್ದೀವಿ. ಲಾಂಗ್ ಟರ್ಮಲ್ಲಿ ನಾವು ಇಂಥ ಬಡಾವಣೆಗಳೆಲ್ಲ ಅದಕ್ಕೆ ಅನುಮತಿ ಕೊ- ಕೊಡುವಾಗ ಸರಿಯಾಗಿ ಸೈಂಟಿಫಿಕ್ ಆಗಿ ಅವರು ಆ, ಏನು ಪರಿಶೀಲನೆ ಮಾಡಿಬಿಟ್ಟು ಅವ್ರಿಗೆ ಇಂಥ ಒಂದು ಆ, ಸ- ಬಡಾವಣೆ ರಚಿಸುವಂಥದ್ದು ಕೆಲಸವನ್ನು ಮಾಡಬೇಕಾಗಿರೋದು ಭಾಳ ಸೂಕ್ ಮುಖ್ಯ. ಸೊ ಅದಕ್ಕಾಗಿ ನಾವು ಕೂಡ ಅದಕ್ಕೆ ಸಲಹೆಯನ್ನು ಕೊಡ್ತೀವಿ ಮತ್ತು ಅಲ್ಲಿ ಏನೇನು ನಮ್ಮ ಕಡೆಯಿಂದ ಕ್ರಮ ತಗೋಬೋದು ನಾವು. N D M A fund ಇದೆ. ಸೊ ಅಲ್ಲಿ ಏನೇನು ಡ್ಯಾಮೇಜ್ ಆಗಿದೆ ಅದಕ್ಕೆ ನೇರ ಅವ್ರಿಗೆ ಅವ್ರ ಖಾತೆಗೆ ಇದು ನೇರವಾಗಿ ಅದು ಹಣ ಕೊಡ್ತಾರೆ. ಸೊ ಅದೆಲ್ಲನೂ ಕೂಡ ಅವ್ರ ದಾಖಲೆಗಳು ಕೊಟ್ಟಿದ್ದಾರೆ. ಅದು ಎರಡು ಮೂರು ದಿನದಲ್ಲಿ ಬರುತ್ತೆ ಅಂತ ಇಲ್ಲಿ ತಹಸೀಲ್ದಾರ್ ಅವರು ಹೇಳಿದರು.